ನಾನು shivamogga ಕ್ಕೆ 47 ಬಾರಿ ಬಂದಿದ್ದೇನೆ. ಅದರಲ್ಲಿ 9 ಬಾರಿ ಇದೇ ಸಭಾಂಗಣದಲ್ಲಿ ಮಾತಾಡಿದ್ದೇನೆ. ಭಾಳ ಶಿಸ್ತಿನ ಅಚ್ಚುಮೆಚ್ಚಿನ ಸ್ಥಳ ನನಗಿದು. ಸುಮಾರು 32 ವರ್ಷಗಳಿಂದ ನಾನು shivamogga ಕ್ಕೆ ಬರ್ತಾಯಿದ್ದೀನಿ. ಇದುವರೆಗೂ ನಾನು ಕರ್ನಾಟಕದ 432 ಊರುಗಳನ್ನು ಸುತ್ತಿದ್ದೇನೆ. ಕಾರ್ಯಕ್ರಮಗಳ ಸಂಖ್ಯೆ 4000 ಹತ್ರ ಹತ್ರ ಬರ್ತಾಯಿದೆ. ಪ್ರಾರಂಭ ದಿನಗಳಿಂದಲೂ ನನ್ನನ್ನು ಪ್ರೋತ್ಸಾಹಿಸಿರ್ತಕ್ಕಂಥ ಸಂಸ್ಥೆ, ಊರು shivamogga. ನೀವು ಯಾವುದೇ ಚಿತ್ರಕಲಾವಿದರ ಜೀವನ ಚರಿತ್ರೆಯನ್ನು ನೋಡಿದರೆ ದಾವಣಗೆರೆ ಮತ್ತು shivamogga ಗಳು ನಮ್ಮನ್ನು ಪ್ರೋತ್ಸಾಹಿಸಿದವು. ರಂಗಭೂಮಿ, ನಾಟಕ, ಆರ್ಕೆಸ್ಟ್ರಾ. ದಾವಣಗೆರೆ ಮತ್ತು shivamogga ಕ್ಕೆ ಬರಲಾರ್ದಂಥ ಕಲಾವಿದರು ಯಾರೂ ಇಲ್ಲ ಕರ್ನಾಟಕದಲ್ಲಿ. ಎಲ್ಲರೂ ಇಲ್ಲಿ ಕಾರ್ಯಕ್ರಮ ಕೊಟ್ಟರು. ಅಂಥ ಸಹೃದಯ ಜನ ನೀವು.